ನನ್ನ ಹೆಸರು ಚೆನ್ನಮ್ಮ ಅದ ನೋಡ್ರಿ. ಚೆನ್ನಮ್ಮ ಅದ. ನನ್ನ ಮಗನ ಹೆಸರು ಶ್ರೀಧರ್ ಅದ. ನನ್ನ ಗಂಡನ ಹೆಸರು ಅಮೃತ್ ಅದ. ನನ್ನ ಗಂಡಗ ಆರಾಮಿಲ್ಲ, ಪಾರ್ಲಿಸ್ ಆಗ್ಯದ, ದವಾಖಾನ್ಯಾಗನ. ಈಗ ಕುರಿ ನನ್ನ ಮಗ ಕುರಿ ಮೇಯ್ಸ್ಲಕ್ ಹೋಗಿ ಅಚಾನಕ್ ನೀರು ಕುಡಿಲಕ್ ಹೋಗಿ ಕಾಲು ಜಾರಿ ಬಿದ್ದಾನ. ನನ್ನ ಮಗನಿಗೆ ನಮ್ಗೆ ಯಾರು ದುಶ್ಮನ್ ಇಲ್ಲ. ಇವ್ರು ರಾಜಕೀಯದವ್ರು ನನ್ನ ಹೋರಾಟ ನೀನು ಹೋರಾಟ ಮಾಡಿ ನಮ್ಗೆ ಅಲ್ಲಿ ಎಳ್ಕೊಂಡು ಹೋಗೋದು ಇಲ್ಲಿ ಎಳ್ಕೊಂಡು ಹೋಗೋದು, ನೀ ಅಲ್ಲಿ ಬಾ ಇಲ್ಲಿ ಬಾ ಅಲ್ಲತ್ತಾರ. ನಾವು ಗರೀಬರು ನಮ್ಮ ಆಸ್ತಿ ಅಲ್ಲ. ನಮಗೆ ಇವತ್ತಿನಿಂದ ನಮಗೆ ಗಂಟು ಬೀಳಕ್ಕೆ ಹೋಗ್ಬೇಡ್ರಿ. ಸಿಕ್ ಸಿಕ್ ಮೊಬೈಲ್ದಾಗ ಹಾಕಿ ನಮ್ಮ ರಿಕಾಟ್ ಹಾಳು ಮಾಡಬೇಡ್ರಿ. ನಿಮಗೆ ಕೈ ಜೋಡಿಸಿ ಕಾಲು ಬೀಳ್ತೀನಿ ರೀ. ಮುಂದಿನಿಂದ ನಮಗೆ ಕೆಣಕ್ಲಾಕ್ ಹೋಗ್ಬೇಡ್ರಿ ಅಪ್ಪ. ಈಗ ನಾವು ಇದ್ದರ್ದು ಎಲ್ಲಾರ ಹುಟ್ಟು ತಿಂದಂದ್ರು ನಮಗೆ ಸಹಾಯ ಮಾಡ್ರ ಮಸ್ತ್ ಮಂದ್ಯಾರ. ಅವ್ರ ಕೈ ಕಾಲು ಬಿದ್ದು ನಾ ಸಹಾಯ ಮಾಡ್ಕೋತೀನಿ. ನೀವು ದೂರ ಹಿಂದಕ್ಕೆ ಸರ್ದು ಸುಮ್ಮನೆ ನೋಡ್ರಿ ಅಷ್ಟೇ.
ಈಗ ಮೊದಲು ಆಯ್ತು.
ಇಲ್ಲ ರೀ ಸಾಬ್ರೆ, ನನ್ನ ಮಗ ಜಗಳನೇ ಆಡಿಲ್ಲ.
ಮತ್ತಲ್ಲಿ
ನನ್ನ ಮಗ ನನ್ನ ಮಗ ಕುರಿ ಮೇಯ್ಸ್ಲಾಕ್ ಹೋಗಿ ಸತ್ತಾನ್ರಿ.
ಮತ್ತಲ್ಲಿ ಇದು ಹ್ಯಾಂಗ್ ಸತ್ತನ್ರಿ ನಿಮ್ಮ ಮಗ? ಇಲ್ಲಿ ಕುರಿ ಮೇಯ್ಸಲ್ಕ್ ಹೋಗಿ ಎಲ್ಲಿ ಸತ್ತನ್?
ಕುರಿ ಮೇಯ್ಸ್ಲಾಕ್ ಹೋಗಿ ನೀರಿನ ಗುಂಡ ಅದ ರೀ ನಮ್ಮೂರಾಗ, ಇರವೇ ಊರಿದ್ದಲ್ಲಿ ಒಂದೊಂದು ನೀರಾಗ ಹೋಗಿ ನೀರು ಕುಡಿಲಾಕ ಹೋಗಿ ಕಾಲು ಜಾರಿ ಬಿದ್ದಾನ.
ಅಂದ್ರೆ ಇದು ಆ ಸ ಇದು ಈಗೇನು ಮಾಡತ್ರ ಇದು ಮರಳದು ದಂಧದಾಗ ಏನದ ಅವ್ರದ್ದು ಹೆಸರು ತೆಗಿಕೆ ಹೋರಾಟ ಇದು ನಡೆದವಿಲ್ಲ ಈಗ. ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ರಿ. ನಮ್ಗೆ ಯಾರು ದುಸ್ಮಾನ್ ಇಲ್ಲ. ಅವ್ ಸುಮ್ ಸುಮ್ ಯಾವ್ದಾರ ಹುಟ್ಟಿಸ್ಕೊಂಡು ಹೇಳತ್ತಾರ ಇಷ್ಟೇ ರೀ, ಮತ್ತೇನಿಲ್ಲ.
ಯಾರ್ದಿನ ಇದು ಯಾರು ಇದ್ರಲ್ಲಿಂತ ಹೊಡೆದು ಕಟ್ಟಿಲ್ಲಲ್ಲ ಈಗ.
ಹಾಂ, ಇಲ್ಲ, ಏ ಇಲ್ಲ ಇಲ್ರಿ ಸಾಬ್ರೆ, ನಮ್ಗೆ ಯಾರು ದುಸ್ಮಾನ್ ಇಲ್ಲ. ನಮ್ಮ ಊರಾಗೆ ನಮ್ಮ ಊರೇ ದುಸ್ಮಾನ್ ಇಲ್ಲ ನಮಗೆ.
ಈಗ ನಿಮ್ಮಲ್ಲಿ ಯಾರ್ಯಾರು ಬಂದಾರ ಈಗ? ನಿಮ್ಮ ನಿಮ್ಮ ನಿಂತ ಹೆಲ್ಪ್ ಸಹಾಯ ಯಾರು ಮಾಡ್ತೀನಿ ಅಂದ್ರೆ ನಿಮ್ದು ಯಾರ್ಯಾರು ಅಂತಾರೆ?
ತಿಪ್ಪಣ್ಣ ಕಮ್ನೂರು ಇನ್ನಿ ಅಲ್ದು ಮನೆ ಬಂದು ಸಹಾಯ ಮಾಡಿ ಹೋಗ್ಯಾರ್ರಿ.
ಹಾಂ
ಯಾಗಪ್ಪುರ್ ಶಿವಕುಮಾರ್ ಅವ್ರು ಮಾಡ್ಯಾರ್ರಿ.
ಹಾಂ.
ಈಗ ಇನ್ನ ಖರ್ಗೆ ಸಾಬ್ರು ಬರ್ತೀನಿ ಅಂದಾರ್ರಿ, ಪ್ರಿಯಾಂಕ್ ಖರ್ಗೆ ಸಾಬ್ರು. ನಮ್ಗೆ ಅವರು ಹೋರಾಟ ಮಾಡಿ ನಮ್ಗೆ ಏನಾನ ಸಹಾಯ ಮಾಡ್ತಾರ. ನಾ ಅವ್ರ ಕಾಲಿಗೆ ಬೀಳ್ತೀವಿ. ಮುಂದಿಂದ ನಮಗೆ ಮುಂದಿಂದ ಅವ್ರು ನೋಡ್ಕೋತಾರ ನಮ್ಮದು. ಅದು ನಮಗೆ ಸಾಬ್ರು ಮಾಡ್ತೀನಿ ಅಂದಾರ. ನಮ್ಗೆ ಅಷ್ಟು ಗರೀಬರೀವಿ, ನಮ್ಮ ಬಾಯಾಗ ಮಣ್ಣು ಹಾಕ್ಲಾಕ ನಮ್ಮ ಸನಿ ನೀವು ಯಾರು ಬರಬ್ಯಾಡ್ರಿ. ಇಷ್ಟೇ ನಾವು ಬೇಡ್ಕೋದು ನಿಮಗೆ. ಇಲ್ಲ, ನಾವು ಗರೀಬರು, ನಮ್ಗೆ ಅವರು ಇವರು ನೀವು ಬರ್ರಿ ನೀವು ಬರ್ರಿ ಅಂದ್ರೆ ನಾವು ಎಲ್ಲಿಗೆ ನಮ್ಗೆ ಬರ್ಲಾಕ ಮಣ್ಣಾಗಿಟ್ಟು ನಾವು ಕಷ್ಟನಾಗೀವಿ.
ಏನ್ ಜಬರ್ದಸ್ತಿ ಯಾರೂ ಮಾಡಿಲ್ಲ.
ಇವತ್ತೇನು ಇಲ್ಲಿ ಇಪ್ಪತ್ತು ಇವತ್ತು ಇವತ್ತೇನು ನಿಮ್ಮ ಸ್ವಂತ ಇದ್ರಲ್ಲಿ ಸ್ವ ಇಚ್ಛೆಲಿಂದ ಬಂದಿರಿ ಏನು ಯಾರೇ ನಿಮ್ಗೆ ಕರ್ಕೊಂಡ್ ಬಂದಾರ ಇಲ್ಲಿ?
ಕಂಡು ಕಂಡವ್ರು ಬಂದು ನನ್ಗೂಡ ಹೋರಾಟ ಮಾಡು ಸ್ವಂತ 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 ಇಲ್ಲ ಇಲ್ರಿ. ನಾ ಟಿ ವಿದಾಗ ಮೊಬೈಲ್ದಾಗ ನೋಡಿ ಈ ಮಾತು ಹೇಳಕತ್ತೀನಿ ರೀ ಸಾಬ್ರೆ.
ಹಾಂ ಹಾಂ.
ನಮ್ಗೆ ಯಾರೂ ಹಚ್ಚಿ ಕಲಿಸಿಲ್ಲ. ನಮಗೆ ಇನ್ನೊಬ್ರು ಕೂಡ ಹೋರಾಟ ಮಾಡೋದು ನಮ್ಮ ಆಸ್ತಿ ಅಲ್ಲ. ನಾವು ಯಾರು ಕೂಡ ಬರೋರಲ್ಲ.
ನಾವಾಗೆ ನಾವು ಬಂದ್ವಿ.
ನೀವು ಯಾರ ನಾವು ಹಿಂದೆ ಬೆನ್ನಿಗೆ ಹಾಕೋತೀವಿ, ನೀವು ಬಾ ಅಂದ್ರು ನಾವು ಬರಲ್ಲ. ನನ್ನ ಗಂಡಗ ಆರಾಮಿಲ್ಲ ಅಷ್ಟೇ.
ಅಂದ್ರೆ ಮೊದಲೇ ನಿಮ್ಮ ಮಗನ ಜೋಡಿ ಯಾರ ಜೋಡಿ ಜಗಳ ಇತ್ತು?
ಯಾರು ಜಬರ್ದಸ್ತಿ ಮಾಡಿಲ್ಲ.
ಇಲ್ಲ ಇಲ್ಲ ಸಾಬ್ರೆ, ಜಗಳ ಇಲ್ಲ.
ಈಗ ಇಲ್ಲಿ.
ನನ್ನ ಮಗನಿಗೆ ಯಾರು ಬೈ.